ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Puttakkana makkalu ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಮೊದಲನೇ ಬಾರಿ ನೀವು ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿನ್ನೆ ಎಪಿಸೋಡ್ ಪ್ರಕಾರ ನೋಡೋದಾದರೆ ಪುಟ್ಟಕ್ಕನ ಮನೆಯಿಂದ ಸಹನ ಅವರು ಮನೆ ಬಿಟ್ಟು ಹೊರಗಡೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸಹನ ಅವರು ಮನೆ ಬಿಟ್ಟು ಹೋಗ್ತಿರೋ ಸಂದರ್ಭದಲ್ಲಿ ಕಾಳಿ ಅವರು ಕೂಡ ಸಹನನ ಅಬ್ಸರ್ವ್ ಮಾಡ್ತಾರೆ. ಸಹನ ಅವರು ಬಸ್ ಹತ್ತೋ ಸಮಯಕ್ಕೆ ಕಾಳಿಯವರು ಅಲ್ಲಿ ನೋಡಿ ಇದು ಸಹನನ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸಹನ ಅವರು ಅಲ್ಲಿಂದ ಬಸ್ ಹತ್ತಿ ಹೋಗ್ತಾರೆ. ಹಾಗೆಯೇ ಪುಟ್ಟಕ್ಕನ ಮನೆಯಲ್ಲಿ ಸಹನ ಕಾಣದೇ ಇರೋದನ್ನು ನೋಡಿ ಪುಟ್ಟಕ್ಕ, ಸುಮಾ ಮತ್ತು ಗೋಪಾಲೇಗೌಡ ಅವರು ಗಾಬರಿಗೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಈ ವಿಷಯವನ್ನು ಸ್ನೇಹಗೂ ಕೂಡ ಕಾಲ್ ಮಾಡಿ ತಿಳಿಸ್ತಾರೆ. ಅಷ್ಟರಲ್ಲಿ ಈ ವಿಷಯ ಮುರಳಿಗೂ ಕೂಡ ತಿಳಿದು ಪುಟ್ಟಕ್ಕನ ಮನೆ ಬಳಿ ಬರ್ತಾರೆ. ಬಂದಿರೋ ಕಂಟಿ, ಸ್ನೇಹ ಮತ್ತು ಮುರಳಿ ಹತ್ರ ನನ್ನ ಮಗಳನ್ನ ಹುಡುಕೊಡಿ ಅಂತಲೂ ಕೂಡ ಪುಟ್ಟಕ್ಕ ಕಣ್ಣೀರಿಡ್ತಾ ಬೇಡ್ಕೊಳ್ತಾ ಇದ್ದಾರೆ. ನೀನು ಒಂದ್ಸಲ ಅಕ್ಕನ ಮಾತು ಕೇಳಿದರೆ ಇಷ್ಟೆಲ್ಲ ನಡೀತಾನೆ ಇಲ್ಲ ಅಂತಲೂ ಕೂಡ ಸ್ನೇಹ ಇಲ್ಲಿ ಪುಟ್ಟಕ್ಕನಿಗೆ ಬುದ್ಧಿ ಮಾತನ್ನ ಹೇಳ್ತಾ ಇರ್ತಾರೆ. ಪುಟ್ಟಕ್ಕ ಇವರು ಹೇಳೋ ಮಾತನ್ನೆಲ್ಲ ಕೇಳಿ ಕಣ್ಣೀರಿಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ಕಂಟಿ ಇನ್ನೂ ತಡ ಮಾಡೋದು ಬೇಡ, ಎಲ್ಲ ಕಡೆ ಹುಡ್ಕೋಣ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾರೆ. ಅದೇ ರೀತಿ ಕಂಟಿ, ಸ್ನೇಹ, ಸುಮಾ, ಗೋಪಾಲೇಗೌಡ ಮತ್ತು ಮುರಳಿ ಎಲ್ಲರೂ ಕೂಡ ಇಡೀ ಊರನ್ನೇ ಹುಡುಕ್ತಾರೆ. ಸಹನ ಸಿಗದೇ ಇರೋದನ್ನು ನೋಡಿ ವಾಪಸ್ ಬಂದು ಸಹನ ಎಲ್ಲೂ ಸಿಗಲಿಲ್ಲ ಅಂತಲೂ ಕೂಡ ಪುಟ್ಟಕ್ಕನಿಗೆ ಹೇಳ್ತಾರೆ. ಇಲ್ಲಿ ಯಾರಿಗೂ ಹೇಳ್ದೇನೆ ಹೋಗೋಷ್ಟು ಕೋಪವೇ ಅಂತಲೂ ಕೂಡ ಪುಟ್ಟಕ್ಕ ಇಲ್ಲಿ ಕಣ್ಣೀರಿಡ್ತಾ ಇದ್ದಾರೆ ಎಲ್ಲರೂ ಮಾತನ್ನು ಕೇಳಿ. ಹಾಗೆಯೇ ಬಂಗಾರಮ್ಮ ಮತ್ತು ಬಂಗಾರಮ್ಮ ಅವರ ತಾಯಿ ಕೂಡ ಪುಟ್ಟಕ್ಕನ ಮನೆ ಬಳಿ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಚಿಂತೆ ಮಾಡಬೇಡ ಪುಟ್ಟಕ್ಕ, ಸಹನ ಎಲ್ಲೇ ಹೋಗಿದ್ರು ವಾಪಸ್ ಬರ್ತಾಳೆ ಅಂತಲೂ ಕೂಡ ಭರವಸೆನ ಕೊಡ್ತಾ ಇದ್ದಾರೆ ಬಂಗಾರಮ್ಮ ಅವರು ಇಲ್ಲಿ. ಅಷ್ಟರಲ್ಲಿ ಕಾಳಿ ಕೂಡ ಅಲ್ಲಿಗೆ ಬರ್ತಾನೆ. ಕಾಳಿ ಬಂದಿದ್ದನ್ನು ನೋಡಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆದರೆ ಕಾಳಿ ಹೇಳ್ತಿರೋ ವಿಷಯನ ಕೇಳಿ ಎಲ್ಲರೂ ಕೂಡ ಖುಷಿ ಆಗ್ತಿದ್ದಾರೆ. ಅಜ್ಜಿ, ಸಹನ ಅವರು ಎಲ್ಲೋಗಿದ್ದಾರೆ ಅಂತ ನಂಗೆ ಗೊತ್ತು ಅಂತ ಕೂಡ ಕಾಳಿ ಇಲ್ಲಿ ಹೇಳ್ತಾರೆ. ಈ ಮಾತನ್ನು ಕೇಳಿ ಎಲ್ಲರೂ ಕೂಡ ಮತ್ತೆ ಶಾಕ್ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಕಾಳಿಯಿಂದಾಗಿಯೇ ಈಗ ಸಹನಾಳನ್ನು ಮತ್ತೆ ಹುಡುಕ್ತಾರ ಅಂತ ಕಾದು ನೋಡಬೇಕಾಗಿದೆ. ಮನೆ ಬಿಟ್ಟು ಹೋಗಿರೋ ಸಹನ ಮಾಡಿದ್ದು ಸರಿನಾ ತಪ್ಪಾ ಅಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ puttakkana makkalu ಧಾರಾವಾಹಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸಹನ ಮತ್ತು ಮುರಳಿ ಮತ್ತೆ ಒಂದಾಗಬೇಕು ಅಂತ ನಿಮಗೂ ಅನಿಸಿದ್ರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ.